ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ ಮನದ ಮಾತು ಕಾರ್ಯಕ್ರಮ. ನಾನು ನಿಮ್ಮ ಪ್ರೀತಿಯ ಹುಡುಗ ಜೈ ಆ್ಯಂಡ್ welcome ಅಂತ ನಮಸ್ಕಾರ ಅಂತ ಹೇಳ್ತಾ, ನೋಡಿ, ನಾವು ನಮ್ಮನ್ನು ತುಂಬ ಇಷ್ಟಪಡೋ ವ್ಯಕ್ತಿಗಳ ಒಂದು ನೆನಪಲ್ಲಿ ಅಥವಾ ಅವರ ಒಂದು ಪ್ರೀತಿ ಸಿಗದೇ ಇದ್ದಾಗ ತುಂಬ ಅಳ್ತಾ ಇರ್ತೀವಿ, ತುಂಬ ಕಣ್ಣೀರು ಹಾಕ್ತಿರ್ತೀವಿ. ಪ್ರತಿ ಕ್ಷಣವೂ ಕೂಡ ಅವರ ನೆನಪು ಬಂದಾಗಲೂ ಈ ಕಣ್ಣಿಂದ ನೀರು ಹಾಗೆ ಸುರಿತಾ ಇರುತ್ತೆ. ಸೊ ಕೆಲವು ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ಕೆಲವೊಂದಿಷ್ಟು ವಿಚಾರಗಳನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಕಣ್ಣೀರು ಹಾಕೋದ್ರಿಂದ ನಮ್ಮ ಮನಸ್ಸಿಗೆ ಸಮಾಧಾನ ಸಿಗುತ್ತೆ ವಿನಃ ಇರುವಂಥ ಪ್ರಾಬ್ಲಮ್ ಯಾವುದೇ ಕಾರಣಕ್ಕೂ ಪರಿಹಾರ ಆಗಲ್ಲ. Yes or no? ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಎಸ್ ಕರೆಕ್ಟು ಅಂತ ಅನಿಸಿದರೆ ಕಮೆಂಟ್ ಮಾಡಿ. ನನ್ನ ಬ್ಯಾಕ್ಗ್ರೌಂಡ್, ಈ ಮೈಕ್, ಇದು ಯಾವುದು ಪ್ರೊಫೆಷ್ನಲ್ ಇಲ್ಲದೇ ಇರಬಹುದು ವಿಡಿಯೋ ನೋಡೋರಿಗೆ, ಬಟ್ ವಿಚಾರ ಪ್ರೊಫೆಷ್ನಲ್ ಆಗಿ ಎಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಅನಿಸಿದರೆ ಕಮೆಂಟ್ ಮಾಡಿ. ಯಾಕೆ ಕಣ್ಣೀರು ಹಾಕಬಾರ್ದು ಅನ್ನೋದಕ್ಕೆ ಇಲ್ಲಿ ಎರಡರಿಂದ ಮೂರು ವಿಚಾರನ ಶೇರ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ತುಂಬ ಬೇಜಾರಾಗುತ್ತೆ ಈ ಟಾಪಿಕ್ ಮಾಡ್ಬೇಕಾದ್ರೆ ಎಸ್ಪೆಷಲಿ, ಯಾಕೆಂದರೆ ಕಣ್ಣೀರಿನಷ್ಟು ಪ್ಯೂರ್ ಯಾವುದೂ ಇಲ್ಲ. I think ಕಣ್ಣೀರು ಇದು ತೋರಿಸುತ್ತೆ ಪ್ರೀತಿನ. ಕಣ್ಣೀರು ಅಲ್ಲೊಂದು ಹೆಂಗರಳಿರುತ್ತೆ ಕಣ್ಣೀರೊಳಗಡೆ, ಒಂದು ಲವ್ ಇರುತ್ತೆ, ಒಂದು ಎಮೋಷನ್ಸ್ ಇರುತ್ತೆ ಕಣ್ಣೀರೊಳಗಡೆ, ರೈಟ್? ಅದನ್ನು ಯಾವ ವ್ಯಕ್ತಿಗಳು ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಂಡಿದ್ರೆ ಬಹುಶಃ ಆ ಕಣ್ಣೀರನ್ನು ಬರ್ಲಿಕ್ಕೆ ಬಿಡ್ತಾ ಇರಲಿಲ್ಲ. Yes or no? ನಿಜವಾದ ಪ್ರೀತಿ ಇರೋದು ಆ ಕಣ್ಣೀರು ಒಳಗಡೆ. ಪ್ರೀತಿ ಇದ್ದಾಗಲೇ ನೋಡಿ, ಯಾವುದೋ ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಾಗ ಆ ಪ್ರೀತಿ ಕಣ್ಣೀರು ರೂಪದಲ್ಲಿ ಹೊರಗಡೆ ಬರುತ್ತೆ. ಅಂದರೆ ಎಮೋಷ್ನಲ್ ಇರುತ್ತೆ, ನೆನಪಿರುತ್ತೆ, ಪ್ಯೂರ್ ಲವ್ ಇರುತ್ತೆ, ಒಂದು ಸೋಲ್ ಇರುತ್ತೆ, ಆತ್ಮ ಇರುತ್ತೆ, ಇದೆಲ್ಲ ಇರುತ್ತೆ. ನಿಮ್ಮ ಪ್ರೀತಿ ಕರೆಕ್ಟು, ನಿಮ್ಮ ಕಣ್ಣೀರು ಕರೆಕ್ಟು, ಆದರೆ ಆ ಕಣ್ಣೀರನ್ನ ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿ ಇಲ್ಲ ಅಂದಮೇಲೆ ಯಾಕೆ ಕಣ್ಣೀರು ಹಾಕ್ತೀರಿ? ನನ್ನ ಪ್ರಶ್ನೆ. ಯಾಕೆ ಹಾಕಬಾರ್ದು ಅಂದರೆ ಎರಡು ವಿಚಾರ ಹೇಳ್ತೀನಿ. ಒಂದು, ನಿಮ್ಮ ಕಣ್ಣೀರನ್ನ ಕೇಳೋರಿಲ್ಲ. ಕಣ್ಣೀರು it means what? Love, emotions, bonding, pure connection, ಇದೆಲ್ಲ ಇರುತ್ತೆ ಅದರಲ್ಲಿ. ನಿಷ್ಕಲ್ಮಶವಾಗಿರ್ತಕ್ಕಂಥ ಭಾವನೆಗಳು ತುಂಬಿರುತ್ತೆ ಕಣ್ಣೀರಲ್ಲಿ. ಸೊ ಅದನ್ನು ಕೇಳೋರಿಲ್ಲ ಅಂದಮೇಲೆ ಯಾಕೆ ಅಳ್ತೀರಿ ಅವ್ರ ಮುಂದೆ? ಹತ್ತು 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 ನಿಮಗೆ ನೀವು ಯಾಕೆ ಮೋಸ ಮಾಡ್ಕೋತೀರಿ? ನನ್ನ ಪ್ರಶ್ನೆ. ಅಳೋಕೆ ಹೋಗಬೇಡಿ, ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ. ಯಾರು ಕೇಳ್ತಾರೆ ಅಂತ ಅಳ್ತಾ ಇದ್ದೀರಿ, ಅವರೇ ಕೇಳಲ್ಲ ಅಂದಮೇಲೆ ಅವ್ರ ಅವ್ರ ಮುಂದೆ ಅತ್ತು ಯಾಕೆ ವೀಕ್ನೆಸ್ ಅಂತ ತೋರಿಸ್ಕೊಳ್ತೀರಿ? ಅವ್ರ ಮುಂದೆ ಅತ್ತು ಯಾಕೆ ಸಣ್ಣವರಾಗ್ತೀರಾ? ಅಳಬೇಕು ಅಂತ ಅನಿಸಿದ್ರೆ ಒಬ್ಬರೇ ಇದ್ದಾಗ ಹತ್ತು ಬಿಡಿ, ಎಷ್ಟು ಬೇಕು ಅಷ್ಟು ಹತ್ತು ಬಿಡಿ. ಕೆಲವ್ರ ಮುಂದೆ ನಿಮ್ಮ ಕಣ್ಣೀರನ್ನು ತೋರಿಸ್ಬೇಡಿ.
ಯಾವ ವ್ಯಕ್ತಿ ಕಣ್ಣೀರಿಗೆ ಮತ್ತು ಕೋಪ ಇವೆರಡಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ವೋ ಅಂಥ ವ್ಯಕ್ತಿಗಳ ಮುಂದೆ ಯಾವುದೇ ಕಾರಣಕ್ಕೂ ಸಾಯೋ ತನಕನೂ ಕೂಡ ಕಣ್ಣೀರು ಹಾಕ್ಬಿಡಿ ಸ್ನೇಹಿತರೆ, ಕೇಳೋರಿಲ್ಲ ಅಂದಮೇಲೆ. ನೆಕ್ಸ್ಟ್ ಬಂದು ಸ್ಪಂದನೆ ಮಾಡಲ್ಲ. ಏನು ಸ್ಪಂದನೆ? ಒಬ್ರು ಯಾರೋ ಅಳ್ತಾ ಇದ್ದರೆ ಏನು ಕಾರಣ, ಯಾಕೆ ಅಳ್ತಿದ್ಯಾ, ನಾನಿದ್ದೀನಿ ಅಂಥೇಳಿ ಒಂದು ಸ್ಪಂದನೆ ಮಾಡುವಂಥ ಜೀವ ಎದುರುಗಡೆ ಇದ್ರೂ ಸ್ಪಂದನೆ ಮಾಡ್ತಿಲ್ಲ ಅಂದಮೇಲೆ ಯಾವತ್ತೂ ಕಣ್ಣೀರು ಹಾಕ್ಬೇಡಿ ಅವ್ರ ಮುಂದೆ. ವೇಸ್ಟ್ ಆಗಿಬಿಡುತ್ತೆ. ನೀವು ತುಂಬ ಸಣ್ಣವರಾಗ್ತೀರ, ವೀಕ್, ನಿಮ್ಮನ್ನು ವೀಕಾಗಿ ನೋಡ್ತಾರೆ. ಸೊ ನಾನು ನಾನು ಆ ಒಂದು ಇಂಟೆನ್ಷನ್ಗೋಸ್ಕರ ಮಾತಾಡ್ತಿರೋದು ಇವತ್ತು. ಸುಮಾರು ಜನ ಹಣ ಅಳ್ತಾ ಇದ್ದೀನಿ ಅಣ್ಣ, ನಾನು ಅಳಲ್ತಾನೆ ಕೌನ್ಸ್ಲಿಂಗ್ ತೊಗೊಳ್ಬೇಕಾದ್ರೆ ಫೋನ್ ಮಾಡ್ತಾರೆ, ರೈಟ್? ಸೊ ಅದಕ್ಕೋಸ್ಕರ ನಿಮ್ಮ ಕಣ್ಣೀರಿಗೆ ಬೆಲೆ ಕೊಡುವಂಥ ವ್ಯಕ್ತಿಗಳಿದ್ದರೆ ಮಾತ್ರ ಕಣ್ಣೀರು ಹಾಕಿ. ಈಗ ಎಕ್ಸಾಂಪಲ್, ನನ್ನ ಹತ್ರ ಕೌನ್ಸಿಲಿಂಗ್ ತೊಗೊಳ್ತಾರೆ, ಫೋನ್ ಮಾಡ್ತಾರೆ, ಅಣ್ಣ ಅಂತ ಮಾತಾಡ್ತಾರೆ. ಯಾಕೆ? ನಾನು ಅವರ ಭಾವನೆಗಳಿಗೆ ಸ್ಪಂದನೆ ಮಾಡ್ತೀನಿ ಅಂತ ನನಗೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಕೌನ್ಸಿಲಿಂಗ್ ತೊಗೊಳ್ತಾರೆ. ಇಲ್ಲಿ ಸ್ಪಂದನೆ ಸಿಕ್ಕದಿಲ್ಲ ಸಿಕ್ ಸಿಕ್ಕದೇ ಇದ್ದಾಗ ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಕು. ಜೊತೆಗಿದ್ದು ಯಾರೂ ಇಲ್ಲ ಇಲ್ಲದೇ ಇರೋ ಥರ ಸಿಚುವೇಶನ್ ಬಂದಾಗ ಏನು ಹೇಳಕ್ಕೆ ಹೋಗ್ಬೇಡಿ ಯಾರುಗಳ ಮುಂದೆ. ನಿಮ್ಮ ಕಣ್ಣೀರಿಗೆ ಬೆಲೆ ಇಲ್ಲ ಅಂದಮೇಲೆ ಅಂಥವ್ರ ಮುಂದೆ ಈ ಕಣ್ಣೀರು ಹಾಕಿ ಏನು ಪ್ರಯೋಜನ ಇದೆ? ಇವತ್ತಿಗೆ ಸ್ಟಾಪ್ ಮಾಡಿ. ಇರಲ್ಲ, ಅಳ್ತಾ ಇದ್ದೀರಲ್ಲ, ಬೇಕಾದರೆ ದೇವ್ರ ಫೋಟೋ ಇದೆಯಾ, ಅದ್ರ ಮುಂದೆ ಕೂತ್ಕೊಂಡು ದೇವ್ರ ಹತ್ರ ನಿಮಗೆ ಎಷ್ಟು ಮಾತಾಡ್ಬೇಕು ಅನ್ಸುತ್ತೆ ಮಾತಾಡ್ಕೊಳ್ಳಿ, ಕಣ್ಣೀರು ಹಾಕಿ. ನಿಮ್ಮ ಆತ್ಮ ಆತ್ಮದೊಟ್ಟಿಗೆ ಎಷ್ಟು ಮಾತಾಡ್ಬೇಕು ಅನ್ಸುತ್ತೆ ಮಾತಾಡಿ, ಕಣ್ಣೀರು ಹಾಕಿ. ಆದರೆ ಜೊತೆಗಿದ್ಕೊಂಡೆ ನಿಮ್ಮ ಕಣ್ಣೀರಿಗೆ ಕೇಳೋರಿಲ್ಲ, ಸ್ಪಂದನೆ ಮಾಡೋರಿಲ್ಲ ಅಂದಮೇಲೆ ಅಂಥವ್ರ ಮುಂದೆ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬೇಡಿ. ವಿನಾಕಾರಣ ವೇಸ್ಟ್ ಆಗೋಗ್ಬಿಡುತ್ತೆ, ನೀವು ಸಣ್ಣವರಾಗ್ತೀರಿ, ರೈಟ್? ಸೊ ಆ ಕಾರಣಕ್ಕೆ ವಿಡಿಯೋದಲ್ಲಿ ನೀವೆಷ್ಟೇ ಹತ್ರನೂ ನಿಮ್ಮ ಕಣ್ಣೀರಿಗೆ ಬೆಲೆ ಇಲ್ಲ ಅಂದಮೇಲೆ ಅಳಕ್ಕೆ ಹೋಗಬೇಡಿ. ಎರಡು ಮಾತುಗಳನ್ನು ಇನ್ಫಾರ್ಮೇಷನ್ ಆಗಿ ಶೇರ್ ಮಾಡಬೇಕಿತ್ತು. ನಿಮಗೇನು ಅನಿಸುತ್ತೆ? ನನ್ನ ಮಾತುಗಳು ನಿಜ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಸ್ಪೆಷಲಿ ಈ ಒಂದು ಕಾರ್ಯಕ್ರಮ ಇರೋದು ನೊಂದಿರ್ತಕ್ಕಂಥವರಿಗೆ, ಬೆಂದಿರ್ತಕ್ಕಂಥವರಿಗೆ, ಕಣ್ಣಲ್ಲಿ ನೀರು ಬರ್ತಕ್ಕಂಥ ನನ್ನ ಪ್ರೀತಿಯ ಸ್ನೇಹಿತರಿಗರಿಗೋ ಸ್ನೇಹಿತರಿಗೋಸ್ಕರನೇ ಒಂದು ಕಾರ್ಯಕ್ರಮ ಆ್ಯಂಡ್ ವಿಡಿಯೋ ಇರುವಂಥದ್ದು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ಹೊಸಬರಾಗಿದ್ದರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.